Bigg Boss 11ನೇ ವಾರದ ಮೊದಲ ಟಾಸ್ಕ್ನಲ್ಲಿ ಸುರುಳಿ ಸುತ್ತುತ್ತಾ ಚೀಲವನ್ನು ಸಂಗ್ರಹಿಸಿ ತಕ್ಕಡಿ ಮೇಲಿರುವ ಮರದ ವಸ್ತುವಿನ ಚೀಲವನ್ನು ಯಾರು ಮೊದಲಿಗೆ ಏರಿಸುತ್ತಾರೋ ಆ ತಂಡ ವಿನ್ ಆಗುತ್ತಿತ್ತು. ಅದೇ ರೀತಿ ಈಗ ಹನುಮಂತ ಅವರ ಟೀಮ್ ವಿನ್ ಆಗಿದ್ದು ಗೌತಮಿ ಅವರ ಟೀಮ್ ಸೋತಿರುತ್ತೆ. ಹೌದು, ಹನುಮಂತ ಅವರ ಟೀಮ್ ವಿನ್ ಆಗಿರೋದಕ್ಕೆ ಬಿಗ್ ಬಾಸ್ ಅವರಿಗೆ ಅವರ ಟೀಮ್ನಿಂದ ಒಬ್ಬರನ್ನ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಮಾಡುವಂತೆ ಹೇಳುತ್ತಾರೆ. ಇದರಿಂದಾಗಿ ಹನುಮಂತ ಅವರು ತಮ್ಮ ಟೀಮ್ನಿಂದ ಭವ್ಯ ಅವರನ್ನ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಮಾಡುತ್ತಾರೆ ಮತ್ತು ಗೌತಮಿ ಅವರಿಗೆ ತಮ್ಮ ಟೀಮ್ನಿಂದ ಒಬ್ಬರನ್ನ ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ನಿಂದ ಹೊರಗಿಡುವಂತೆ ಹೇಳುತ್ತಾರೆ. ಅದಕ್ಕಾಗಿ ಗೌತಮಿ ಅವರು ತಮ್ಮ ಟೀಮ್ನಿಂದ ಮಂಜು ಅವರನ್ನ ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ನಿಂದ ಹೊರಗಿಡುತ್ತಾರೆ. ಇದೇ ರೀತಿ ಈಗ ಇನ್ನು 4 ಟಾಸ್ಕ್ಗಳು ನಡೆದಿದ್ದು ಅದರಲ್ಲಿ ಹನುಮಂತ ಅವರ ಟೀಮ್ ವಿನ್ ಆಗಿ ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆಯಾಗಿರುತ್ತಾರೆ. ಹೌದು, ಎರಡನೆಯದಾಗಿ ಸಹ ಹನುಮಂತ ಅವರ ಟೀಮ್ ವಿನ್ ಆಗಿರೋದ್ರಿಂದ ಸುರೇಶ್ ಅವರು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆಯಾಗುತ್ತಾರೆ. ಹಾಗೆ ಗೌತಮಿ ಅವರ ಟೀಮ್ ಸೋತಿರೋದ್ರಿಂದ ಮೋಕ್ಷಿತಾ ಅವರನ್ನ ಕ್ಯಾಪ್ಟನ್ಸಿ ಟಾಸ್ಕ್ನಿಂದ ಹೊರಗಿಡಲಾಗುತ್ತೆ. ಮೂರನೆಯದಾಗಿ ಸಹ ಹನುಮಂತ ಅವರ ಟೀಮ್ ವಿನ್ ಆಗೋದ್ರಿಂದ ಶಿಶಿರ್ ಅವರನ್ನ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಮಾಡುತ್ತಾರೆ. ಹಾಗೆ ಗೌತಮಿ ಅವರ ಟೀಮ್ನಿಂದ ತ್ರಿವಿಕ್ರಮ್ ಅವರನ್ನ ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ನಿಂದ ಹೊರಗಿಡಲಾಗುತ್ತೆ. ನಾಲ್ಕನೆಯದಾಗಿ ಸಹ ಹನುಮಂತ ಅವರ ಟೀಮ್ ವಿನ್ ಆಗಿ ಐಶ್ವರ್ಯ ಅವರನ್ನ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಮಾಡುತ್ತಾರೆ. ಹಾಗೆ ಗೌತಮಿ ಅವರ ಟೀಮ್ನಿಂದ ಧನ್ರಾಜ್ ಅವರನ್ನ ಕ್ಯಾಪ್ಟನ್ಸಿ ಟಾಸ್ಕ್ನಿಂದ ಹೊರಗಿಡುತ್ತಾರೆ. ಐದನೆಯದಾಗಿ ಸಹ ಹನುಮಂತ ಅವರ ಟೀಮ್ ವಿನ್ ಆಗಿದ್ದು ಹನುಮಂತ ಅವರ ಟೀಮ್ನಿಂದ ರಜತ್ ಅವರನ್ನ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಮಾಡುತ್ತಾರೆ. ಹಾಗೆ ಗೌತಮಿ ಟೀಮ್ನಿಂದ ಚೈತ್ರ ಅವರನ್ನ ಕ್ಯಾಪ್ಟನ್ಸಿ ಟಾಸ್ಕ್ನಿಂದ ಹೊರಗಿಡುತ್ತಾರೆ. ಹೌದು, ಈಗ ಒಟ್ಟು 5 ಟಾಸ್ಕ್ಗಳು ನಡೆದಿದ್ದು ಈ 5 ಟಾಸ್ಕ್ನಲ್ಲೂ ಹನುಮಂತ ಅವರ ಟೀಮ್ ಗೆದ್ದು ಇವರಲ್ಲಿ ಎಲ್ಲರೂ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆಯಾಗಿದ್ದಾರೆ. ಇನ್ನು ಕೊನೆಯದಾಗಿ ಇನ್ನೊಂದು ಟಾಸ್ಕ್ ನಡೆಯುವ ಸಾಧ್ಯತೆ ಇರುತ್ತದೆ. ಅಥವಾ ಹನುಮಂತ ಅವರ ಟೀಮೇ ಎಲ್ಲ ಗೇಮ್ನಲ್ಲೂ ಗೆದ್ದಿದ್ದರಿಂದ ಹನುಮಂತ ಅವರು ಸಹ ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆಯಾಗಬಹುದು. ಹೌದು, ಹನುಮಂತ, ಭವ್ಯ, ಸುರೇಶ್, ಶಿಶಿರ್, ಐಶ್ವರ್ಯ, ರಜತ್ ಈ 6 ಜನರು ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆಯಾಗಿದ್ದಾರೆ. ಇನ್ನು ಗೌತಮಿ ಅವರ ಟೀಮ್ನಿಂದ ಯಾರೂ ಸಹ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆಯಾಗಿಲ್ಲ. ಇನ್ನು ಗೌತಮಿ ಅವರ ಟೀಮ್ನಲ್ಲಿ ಚೈತ್ರ ಅವರಿಗೆ ಟಾಸ್ಕ್ ಆಡಲು ಅವಕಾಶ ಸಿಕ್ಕಿಲ್ಲ. ಹಾಗೆ ಅವರನ್ನ ಪದೇ ಪದೇ ಉಸ್ತುವಾರಿಗೆ ನಿಲ್ಲಿಸ್ತಾರೆ ಅನ್ನೋ ಕಾರಣಕ್ಕಾಗಿ ಗೌತಮಿ ಹಾಗೂ ಚೈತ್ರ ನಡುವೆ ಮಾತುಗಳು ಜೋರಾಗುತ್ತೆ. ಹೌದು, ಹಿಂದಿನ ಬಾರಿ ಚೈತ್ರ ಅವರು ಎಲಿಮಿನೇಷನ್ ಇಂದ ಜಸ್ಟ್ ಮಿಸ್ ಆಗಿದ್ರು. ಸೊ ಈ ವಾರ ಸಹ ಅವರು ನಾಮಿನೇಟ್ ಆಗಿದ್ದು ಈ ವಾರ ಅವರು ಬಿಗ್ ಬಾಸ್ ಮನೆಯಿಂದ ಹೋಗುವ ಚಾನ್ಸ್ ತುಂಬಾನೇ ಇದೆ. ಆದ್ರಿಂದ ಹನುಮಂತ ಅವರ ಟೀಮ್ ಎಲ್ಲಾ ಟಾಸ್ಕ್ನಲ್ಲೂ ವಿನ್ ಆಗಿ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆಯಾಗಿರೋ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಹಾಗೆ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ತ್ರಿವಿಕ್ರಮ್, ಭವ್ಯ, ಚೈತ್ರ, ಶಿಶಿರ್, ಧನ್ರಾಜ್, ಹನುಮಂತ, ರಜತ್, ಮೋಕ್ಷಿತಾ ಈ 8 ಜನರು ನಾಮಿನೇಟ್ ಆಗಿದ್ದು ಇವರಲ್ಲಿ ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಹೊರಹೋಗಬೇಕು ಎನ್ನುವ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.